ಹರಿ ಓಂ. Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, march ಇಪ್ಪತ್ತೆಂಟರ panchanga avalokana ಮಾಡೋಣ. ಅದಕ್ಕಿಂತ ಮುಂಚೆ ಈ ದಿನ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದೀರಾ ಅವರಿಗೆಲ್ಲ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ಥರ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತಾ ಇದ್ದೀರಾ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. march ಇಪ್ಪತ್ತೆಂಟರ panchanga ನೋಡೋಣ. ಶಾಲಿವಾಹನ ಶಕೆ ಹತ್ತೊಂಬತ್ತು ನೂರ ನಲವತ್ತಾರು, ಕ್ರೋಧಿ ನಾಮ ಸಂವತ್ಸರ, ಉತ್ತರಾಯಣ, ಫಾಲ್ಗುಣ ಮಾಸ, ಶುಕ್ರವಾರ. ಸೂರ್ಯೋದಯ ಬಂದು ಬೆಳಗ್ಗೆ ಆರು ಗಂಟೆ ಹದಿನೇಳು ನಿಮಿಷ, ಸೂರ್ಯಾಸ್ತ ಆರು ಗಂಟೆ ಮೂವತ್ತೆರಡು ನಿಮಿಷ, ಚಂದ್ರೋದಯ ಐದು ಗಂಟೆ ಹದಿನೇಳು ನಿಮಿಷ, ಚಂದ್ರಾಸ್ತ ಐದು ಗಂಟೆ ಮೂವತ್ತ್ಮೂರು ನಿಮಿಷ, ಹಗಲಿನ ಅವಧಿ ಹನ್ನೆರಡು ಗಂಟೆ ಹದಿನಾಲ್ಕು ನಿಮಿಷ. ಈ ದಿನದ ತಿಥಿ ಬಂದು ಕೃಷ್ಣ ಪಕ್ಷದ ಚತುರ್ದಶಿ ತಿಥಿ ಏಳು ಗಂಟೆ ಐವತ್ತೇಳು ನಿಮಿಷದ ತನಕ ಇರುತ್ತೆ. ಅದಾದಮೇಲೆ ಕೃಷ್ಣ ಪಕ್ಷದ ಅಮಾವಾಸ್ಯೆ ತಿಥಿ ಸಾಯಂಕಾಲ ಪ್ರಾರಂಭ ಆಗುತ್ತೆ ನೋಡ್ರಿ. ಅಮಾವಾಸ್ಯೆ ಇರುತ್ತೆ ನಾಳೆ. ಮತ್ತು ಈ ದಿನದ ನಕ್ಷತ್ರ ಮತ್ತು ಚರಣ ಯಾವುದಿದೆ ನೋಡೋಣ. ಪೂರ್ವ ಭಾದ್ರಪದ ನಕ್ಷತ್ರ ಹತ್ತು ಗಂಟೆ ಹತ್ತು ನಿಮಿಷದವರೆಗೆ ಇರುತ್ತೆ. ಆ ನಂತರ ಉತ್ತರ ಭಾದ್ರಪದ ನಕ್ಷತ್ರ ಪ್ರಾರಂಭ ಆಗುತ್ತೆ. ಶತಭಿಷ ನಾಲ್ಕು ಇದು ಹನ್ನೆರಡು ಗಂಟೆ ಮೂವತ್ತ್ನಾಲ್ಕು ನಿಮಿಷದವರೆಗೆ ಇರುತ್ತೆ. ಪೂರ್ವ ಭಾದ್ರಪದ ಒಂದು ಇದು ಆರು ಗಂಟೆ ಒಂದು ನಿಮಿಷದ ತನಕ, ಪೂರ್ವಭಾದ್ರ ಎರಡು ಹನ್ನೊಂದು ಗಂಟೆ ಇಪ್ಪತ್ತೈದು ನಿಮಿಷದವರೆಗೆ, ಪೂರ್ವಭಾದ್ರ ಮೂರು ನಾಲ್ಕು ಗಂಟೆ ನಲವತ್ತೆಂಟು ನಿಮಿಷದವರೆಗೆ ಇರುತ್ತೆ. ಇದಿಷ್ಟು ಈ ದಿನದ ನಕ್ಷತ್ರ ಮತ್ತು ಚರಣದ ಮಾಹಿತಿ. ಈ ದಿನದ ಕರಣ ಮತ್ತು ಯೋಗ ಯಾವುದಿದೆ ಅಂತ ನೋಡೋಣ. ಯೋಗ ಬಂದು ಶುಭಯೋಗ ಇದು ಐದು ಗಂಟೆ ಐವತ್ತಾರು ನಿಮಿಷದವರೆಗೆ ಇರುತ್ತೆ. ಆ ನಂತರ ಶುಕ್ಲ ಯೋಗ ಪ್ರಾರಂಭ ಆಗುತ್ತೆ. ಪ್ರಥಮ ಕರಣ ವಿಷ್ಟಿ ಇದು ಒಂಬತ್ತು ಗಂಟೆ ಮೂವತ್ತ್ನಾಲ್ಕು ನಿಮಿಷದವರೆಗೆ, ದ್ವಿತೀಯ ಕರಣ ಶಕುನ ಇದು ಏಳು ಗಂಟೆ ಐವತ್ತೇಳು ನಿಮಿಷದವರೆಗೆ. ಸೂರ್ಯರಾಶಿ ಮೀನರಾಶಿ, ಚಂದ್ರರಾಶಿ ಕುಂಭರಾಶಿ. ರಾಹುಕಾಲ ಹತ್ತು ಗಂಟೆ ಐವತ್ತೆರಡು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತ್ನಾಲ್ಕು ನಿಮಿಷದವರೆಗೆ. ಗುಳಿಕ ಕಾಲ ಏಳು ಗಂಟೆ ನಲವತ್ತೊಂಬತ್ತು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತೊಂದು ನಿಮಿಷದವರೆಗೆ. ಯಮಗಂಡ ಕಾಲ ಮೂರು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಐದು ಗಂಟೆವರೆಗೆ ಇರುತ್ತೆ. ಅಬ್ಜಿನ್ ಮುಹೂರ್ತ ಹನ್ನೆರಡು ಗಂಟೆ ಇಪ್ಪತ್ತ್ನಾಲ್ಕು ನಿಮಿಷದಿಂದ ಎಂಟು ಗಂಟೆ ಹನ್ನೆರಡು ಗಂಟೆ ಇಪ್ಪತ್ತ್ನಾಲ್ಕು ನಿಮಿಷದವರೆಗೆ ಇರುತ್ತೆ. ದುರ್ಮುಹೂರ್ತ ಎಂಟು ಗಂಟೆ ನಲವತ್ತ್ನಾಲ್ಕು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೆ ಇರುತ್ತೆ. ಅಮೃತ ಕಾಲ ಎರಡು ಗಂಟೆ ಐವತ್ತೆಂಟು ನಿಮಿಷದಿಂದ ನಾಲ್ಕು ಗಂಟೆ ಇಪ್ಪತ್ತೈದು ನಿಮಿಷದವರೆಗೆ ಅಮೃತ ಕಾಲ ಇರುತ್ತೆ. ಇದಿಷ್ಟು ಈ ದಿನದ ಕಾಲ ಮತ್ತು ಯೋಗದ ಮಾಹಿತಿ. ಈ ದಿನದ ಶುಭ ಸಮಯ ನೋಡೋಣ. ಶುಭ ಸಮಯ ಬ್ರಹ್ಮ ಮುಹೂರ್ತ ನಾಲ್ಕು ಗಂಟೆ ನಲವತ್ತೆರಡು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದವರೆಗೆ. ವಿಜಯ ಮುಹೂರ್ತ ಎರಡು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ಮೂರು ಗಂಟೆ ಹದಿನಾರು ನಿಮಿಷದವರೆಗೆ. ಅಭಿಜಿನ್ ಮುಹೂರ್ತ ಹನ್ನೆರಡು ಗಂಟೆಯಿಂದ ಹನ್ನೆರಡು ಗಂಟೆ ನಲವತ್ತೊಂಬತ್ತು ನಿಮಿಷದವರೆಗೆ ಅಭಿಜಿನ್ ಮುಹೂರ್ತ ಇರುತ್ತೆ ನೋಡಿರಿ. ಮತ್ತು ಈ ದಿನದ ಗೋಧೂಳಿ ಸಮಯವನ್ನು ನೋಡೋಣ. ಗೋಧೂಳಿ ಮುಹೂರ್ತ ಸಾಯಂಕಾಲ ಆರು ಗಂಟೆ ಹತ್ತು ನಿಮಿಷದಿಂದ ಆರು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೆ ಇರುತ್ತೆ. ಇದಿಷ್ಟು ಈ ದಿನದ ಒಂದು ಪಂಚಾಂಗದ ಒಂದು ಮಾಹಿತಿ ನೋಡಿರಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಪ್ರತಿನಿತ್ಯ panchanga ಬರುತ್ತೆ, ನೋಡಿ ಸಪೋರ್ಟ್ ಮಾಡಿ.